ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನುವೆ. ಓಂ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ನಮಃ. ಈ ದಿನ ಗುರುವಾರ. ಈ ದಿನ ನಾವು ರಾಯರ ಮಠಕ್ಕೆ ಹೋಗಿದ್ದು. ಹಾಗೆ ಪಕ್ಕದ ರೋಡಿನಲ್ಲೇ ನರಸಿಂಹಸ್ವಾಮಿಯ ದೇವಸ್ಥಾನ ಇರೋದ್ರಿಂದ ಅಲ್ಲೂ ಹೋಗಿದ್ದು. ನೋಡಿ, ಇದು ನರಸಿಂಹಸ್ವಾಮಿ ದೇವಸ್ಥಾನದ ಹೊರಾಂಗಣದಲ್ಲಿರುವಂತಹ ಇದು ದೇವರುಗಳು, ಅಂದರೆ ನರಸಿಂಹಸ್ವಾಮಿ ದೇವರದ ಗರ್ಭಗುಡಿಯ ಸುತ್ತ ಇರುವಂತಹ ದೇವರುಗಳು. ಓಕೆ ಫ್ರೆಂಡ್ಸ್, ಯಾರೆಲ್ಲ ನನ್ನ ಚಾನಲ್ನ ಹೊಸ್ದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ನನ್ನ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಓಕೆ, ಇದು ಹೊರಾಂಗಣದ ಚಿತ್ರಣ. ಇದು ಬಂದುಬಿಟ್ಟು ನಾನು ಹೇಳ್ದಾಗೆ ಫಸ್ಟು ನಾನು ರಾಯರ ಮಠಕ್ಕೆ ಹೋಗಬೇಕು ಅಂತ ಹೋದೆ. ಆದರೆ ಪಕ್ಕದ ರೋಡಲ್ಲೇ ನರಸಿಂಹಸ್ವಾಮಿ ದೇವಸ್ಥಾನ ಐತೆ. ಫಸ್ಟು ಇಲ್ಲಿಗೆ ಹೋಗ್ಬಿಟ್ಟು ಹೋಗೋಣ ಅಂದ್ಬಿಟ್ಟು ನಾನು ಅಮ್ಮನೂ, ನೋಡಿ ಮುಂದೆ ಅಮ್ಮ ಹೋಗ್ತಾ ಇದ್ದಾರೆ, ನಾನು ಮತ್ತು ಅಮ್ಮನೂ ನರಸಿಂಹಸ್ವಾಮಿ ದೇವಸ್ಥಾನಕ್ಕೆ ಹೋದೋ. ಈ ದಿನ ತುಂಬ ಚೆನ್ನಾಗಿತ್ತು. ಏನಪ್ಪ ಅಂದರೆ ಬಾಗಿಲು ತೆಗೆದಿದ್ರು. ಹಾಗೆ ಅಂದರೆ ಒಂದೊಂದು ದಿನ ಗುರುವಾರ ಆದ್ರೂ ಒಂದೊಂದು ದಿನ ನರಸಿಂಹಸ್ವಾಮಿ ದೇವಸ್ಥಾನದಲ್ಲಿ ಬಾಗಿಲು ತೆಗ್ದಿರಲ್ಲ. ಹಾಗಾಗಿ ಇವತ್ತು ಬಾಗಿಲು ತೆಗೆದಿದ್ರು. ಹಾಗೆ ಪೂಜೆ ಎಲ್ಲ ನಡೀತಾ ಇತ್ತು. ಓಕೆ ಆಯಿತು ಅಂದ್ಬಿಟ್ಟು ಒಳಗಡೆ ಗರ್ಭಗುಡಿ ಒಳಗಡೆ ಎಲ್ಲ ಹೋದೋ. ಇದು ಲಕ್ಷ್ಮೀ ನರಸಿಂಹಸ್ವಾಮಿ ಇರುವಂತಹದ್ದು. ನೋಡಿ, ಲಕ್ಷ್ಮೀ ನರಸಿಂಹಸ್ವಾಮಿ ತೊಡೆ ಮೇಲೆ ಕುಂತಿದ್ದಾರೆ. ಹಾಗೆ ದೇವರು ಸುತ್ತ ಒಂದು ಪ್ರದಕ್ಷಿಣೆ ಬಂದು ಅಲ್ಲಿ ಇದನ್ನು ಇಲ್ಲಿ ಮುಗಿಸ್ಕೊಂಡು ನಾವು ರಾಯರ ಮಠಕ್ಕೆ ಹೋದೋ. ಇವತ್ತಂತೂ ರಾಯರ ಮಠ ತುಂಬ ಅಲಂಕಾರವಾಗಿ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನಾನುವೇ ನನಗೆ ಹೇಳಿದ್ನಲ್ಲ ಹೋದ ವಿಡಿಯೋದಲ್ಲಿ ಆದಂತಹ ಪ್ರಾಬ್ಲಮ್ಮು, ಆ ಪ್ರಾಬ್ಲಮ್ ಎಲ್ಲ ಇರೋದ್ರಿಂದ ನಾನು 5 ತುಪ್ಪದ ದೀಪ ಹಚ್ತೀನಿ ರಾಯರೇ ಅಂತ ಬೇಡ್ಕೊಂಡಿದ್ದೆ. ಹಚ್ಚಿದಾಯಿತು, ರಾಯರನ್ನ ಬೇಡಿದಾಯಿತು. ಸುಮಾರು ಒಂದು 5-6 ತಿಂಗಳೇ ಆಗಿತ್ತು ರಾಯರ ಮಠಕ್ಕೆ ಹೋಗಬೇಕು ಹೋಗಬೇಕು ಅಂದ್ಕೊಂಡು ಹೋಗೇ ಇರಲಿಲ್ಲ. ಯಾಕೆ ಅಂತಲೂ ಗೊತ್ತಾಗಲಿಲ್ಲ. ಹೋಗಬೇಕು ಅಂತ ಮನಸ್ಸು ಅನ್ಸೋದು, ನಾಳೆ ಗುರುವಾರ ನಾಳೆಗೆ ಹೋಗಬೇಕು ಅನ್ಸೋದು, ಆದರೆ ಹೋಗ್ತಾ ಇರಲಿಲ್ಲ ನಾನು. ಗುರುವಾರ ಬಂದ ತಕ್ಷಣ ಅಯ್ಯೋ ಬಿಡು ಅತ್ತಿಗೆ, ಮನೇಲೇ ಮಾಡಿಬಿಟ್ಟು ಮನೇಲೇ ಪೂಜೆ ಮಾಡಿಬಿಟ್ಟು ಇರೋಣ, ಅಯ್ಯೋ ಅಲ್ಲಿಗೆಲ್ಲ ಯಾರು ಹೋಗ್ತಾರೆ ಅಂತ ಮನಸ್ಸಿಗೆ ಅನಿಸ್ತಾ ಇತ್ತು. ಹಾಗೆ ನೋಡಿ, ಇದು ರಾಯರ ಮಠದಲ್ಲಿ ಇರುವಂತಹದ್ದು ದೇವರ ಅಲಂಕಾರ ಮಾಡಿರುವಂತಹದ್ದು ಗುರುವಾರದ ಪೂಜೆ. ಹಾಗೆ ನೀವು ಕೇಳ್ಬೋದು ಫುಲ್ ವಿಡಿಯೋ ಎಲ್ಲ ಮಾಡ್ಬೋದು ಅಂತ. ಆದರೆ ನನ್ನ ಜೊತೆ ನನ್ನ ಫ್ರೆಂಡ್ ಬಂದಿದ್ದರು. ಅವರಂತೂ ಇದು ಅಂದರೆ ಬೇಗ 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 ಅರ್ಜೆಂಟ್ ಮಾಡಿಕೊಂಡು ವೀಡಿಯೋ ಮಾಡೋಕ್ಕೆ ಬಿಟ್ಟಿಲ್ಲ. ಹಾಗಾಗಿ ಬಿಡು ಹೊತ್ತಿಗೆ ಫೋಟೋನೇ ಹಾಕ್ಬಿಟ್ಟು ವೀಡಿಯೋ ಮಾಡೋಣ, ಇನ್ನೊಂದು ಸಲ ಹೋದಾಗ ಫುಲ್ ವೀಡಿಯೋ ಮಾಡೋಣ ಅಂದ್ಕೊಂಡು ಬರೀ ಫೋಟೋ ಹೊಡ್ಕೊಂಡು ಬಂದೆ. ಬೇಗ ಅರ್ಜೆಂಟ್ ಅರ್ಜೆಂಟ್ ಅರ್ಜೆಂಟಲ್ಲಿ ಮಾಡಿದ್ರು ಅವರು. ಪೂಜೆ ಆಗಲಿ ಏನೇ ಆಗಲಿ, ಪ್ರದಕ್ಷಿಣೆ ಆಗಲಿ ಏನೇ ಆಗಲಿ. ಓಕೆ ಫ್ರೆಂಡ್ಸ್, ಯಾರಿಗೆಲ್ಲ ಯಾರಿಗೆಲ್ಲ ನನ್ನ ಚಾನಲ್ ಇಷ್ಟ ಆಯಿತೋ ದಯವಿಟ್ಟು ಲೈಕ್ ಮಾಡಿ friends. Thank you, thank you for watching. Thank you friends.